ನಮಸ್ಕಾರ ವೀಕ್ಷಕರೇ, ವಾತ್ಸಲ್ಯ ಪಾಕಶಾಲೆಗೆ ತಮಗೆಲ್ಲ ಸ್ವಾಗತ. ಇವತ್ತು ವಾತ್ಸಲ್ಯ ಪಾಕಶಾಲೆಯಲ್ಲಿ ಗುಜರಾತಿ ಸ್ಪೆಷಲ್ ಢೋಕ್ಲಾ ಹೇಗೆ ಮಾಡೋದು ಅಂತ ನೋಡೋಣ. ನಾವು ಮಾರ್ಕೆಟ್ನಲ್ಲಿ ಸಿಗೋ ಥರ ಸ್ಪಾಂಜಿಯಾಗಿ ಮನೆಯಲ್ಲಿ ಢೋಕ್ಲಾನ ಹೇಗೆ ಪ್ರಿಪೇರ್ ಮಾಡಬೇಕು ಅನ್ನೋದಕ್ಕೆ ಕೆಲವು ಟ್ರಿಕ್ಸ್ ಹಾಗೂ ಟಿಪ್ಸ್ಗಳನ್ನು ಉಪಯೋಗಿಸ್ಕೊಂಡು ಇಲ್ಲಿ ನಾವು ಮಾರ್ಕೆಟ್ ಥರ ಢೋಕ್ಲಾನ ಮನೆಯಲ್ಲೇ ಮಾಡ್ಕೋಬಹುದು. ಈಗ ಈ ಥರ ಸ್ಪಾಂಜಿಯಾಗಿ ಮನೆಯಲ್ಲೇ ಹೇಗೆ ಢೋಕ್ಲಾನ ಮಾಡೋದಂತ ನೋಡೋಣ ಬನ್ನಿ. ಇಲ್ಲಿ ಒಂದು ದೊಡ್ಡ ಬೌಲ್ಗೆ ಒಂದು ಬೌಲ್ನಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ 1 ಚಮಚದಷ್ಟು ಸಿಟ್ರಿಕ್ ಆ್ಯಸಿಡ್, ಒಂದು ಅರ್ಧ ಚಮಚ ಉಪ್ಪು, 3 ಚಮಚದಷ್ಟು ಸಕ್ಕರೆ, ಹಾಗೆ ಒಂದು 2.5 ಸ್ಪೂನ್ನಷ್ಟು ಎಣ್ಣೆನ ಹಾಕಿ ಚೆನ್ನಾಗಿ ಸಕ್ಕರೆ, ಸಿಟ್ರಿಕ್ ಆ್ಯಸಿಡ್, ಉಪ್ಪು ಎಲ್ಲನೂ ನೀರಿನಲ್ಲಿ ಕರಗೋವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ ತುಂಬ ಸಣ್ಣದಾಗಿ ಬೀಸಿರೋ ಕಡಲೆ ಹಿಟ್ಟನ್ನು ತಗೊಂಡಿದ್ದೀನಿ. ಹಾಗೆ ಇದನ್ನು ಜರಡಿ ಮಾಡಿಕೊಂಡು ತಗೋಬೇಕು. ಅಂದರೆ ನಾವು ಹಿಟ್ಟು ಕಲಸುವಾಗ ಯಾವುದೇ ಗಂಟುಗಳು ಆಗೋದಿಲ್ಲ. ನಾವು ರೆಡಿ ಮಾಡ್ಕೊಂಡಿರೋ ನೀರಿನಲ್ಲಿ ಹಿಟ್ಟನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 10-15 ನಿಮಿಷಗಳ ಕಾಲ ಇದನ್ನು ನೆನೆಯೋದಕ್ಕೆ ಇಡಬೇಕು. ಇಲ್ಲಿ ಹಿಟ್ಟು ಯಾವುದೇ ರೀತಿಯ ಗಂಟುಗಳಾಗದಂತೆ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನಾವು ಸ್ಟೀಮರ್ನ ರೆಡಿ ಮಾಡ್ಕೋಬೇಕು. ಹಾಗೆ ಈ ಡೋಕ್ಳಾ ರೆಡಿ ಮಾಡ್ಕೊಳ್ಳೋ ತಟ್ಟೆಗೆ ನಾವು ಎಣ್ಣೆನ ಹಚ್ಚಿ ಗ್ರೀಸ್ ಮಾಡಿ ಇಟ್ಕೋಬೇಕು. ಈಗ ಇಲ್ಲಿ 15 ನಿಮಿಷಗಳಾಗಿದೆ. ನಾವು ಡೋಕ್ಳಾ ಮಾಡೋ ಹಿಟ್ಟಿಗೆ 1 ಸ್ಪೂನ್ನಷ್ಟು ಸೋಡಾನ ಸೇರಿಸಿ ಅದರ ಮೇಲೆ ಸ್ವಲ್ಪ ನೀರನ್ನು ಹಾಕಿ ವಿಸ್ಕರ್ನ ಸಹಾಯದಿಂದ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಇಲ್ಲಿ ನೋಡಿ, ಹಿಟ್ಟು ಯಾವ ಥರ ಫ್ಲಂಪಿ ಆಗ್ತಾ ಇದೆ ಅಂತ. ನಾವು ಈಗ ಎಣ್ಣೆ ಹಚ್ಕೊಂಡಿರೋ ತಟ್ಟೆಗೆ ಈ ಹಿಟ್ಟನ್ನು ಹಾಕಿ ನಂತರ ನಾವು ಸ್ಟೀಮರ್ನಲ್ಲಿ ಇದನ್ನು ಒಂದು 20ರಿಂದ 25 ನಿಮಿಷಗಳ ಕಾಲ ಸ್ಟೀಮ್ ಆಗೋದಕ್ಕೆ ಲೋ ಫ್ಲೇಮ್ನಲ್ಲಿ ಇಡಬೇಕು. ನಂತರ ಈಗ 25 ನಿಮಿಷಗಳಾಗಿದೆ. ನಾವಿದನ್ನು ಚೆಕ್ ಮಾಡ್ಕೊಳ್ಳೋಣ. ಒಂದು ಟೂತ್ ಪಿಕ್ ಅಥವಾ ಚಾಕುವಿನ ಸಹಾಯದಿಂದ ಇದನ್ನು ಚೆಕ್ ಮಾಡಿದಾಗ ಇದು ರೆಡಿಯಾಗಿದೆ. ಸ್ವಲ್ಪ ತಣ್ಣಗಾದ ನಂತರ ನಾವು ಚಾಕುವಿನ ಸಹಾಯದಿಂದ ಇದನ್ನು ಎಡ್ಜ್ಗಳನ್ನೆಲ್ಲ ಬಿಡಿಸ್ಕೊಂಡು ಮತ್ತೊಂದು ತಟ್ಟೆಗೆ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಕಟ್ ಮಾಡ್ಕೋಬೇಕು. ಇಲ್ಲಿ ನೋಡಿ ಯಾವ ಥರ ಡೋಕ್ಳ ರೆಡಿಯಾಗಿದೆ ಅಂತ. ನಂತರ ನಾವಿಲ್ಲಿ ಇದಕ್ಕೀಗ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ.
ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಇದಕ್ಕೆ ಸಾಸಿವೆ, ಹಾಗೆ ಒಂದು ಅರ್ಧ ಸ್ಪೂನ್ನಷ್ಟು ಹಿಂಗು, ಕರಿಬೇವು, ಹಸಿಮೆಣಸಿನ್ಕಾಯಿ ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ಒಂದು ಬೌಲ್ನಷ್ಟು ನೀರನ್ನು ಇದಕ್ಕೆ ಸೇರಿಸಿ ಒಂದು ಅರ್ಧ ಸ್ಪೂನ್ನಷ್ಟು ಉಪ್ಪು, ಒಂದು 3 ಸ್ಪೂನ್, 3-4 ಸ್ಪೂನ್ನಷ್ಟು ಸಕ್ಕರೆನ ಸೇರಿಸಿ ಸಕ್ಕರೆ ನೀರಿನಲ್ಲಿ ಕರಗುವವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಬಂದ ಮೇಲೆ ಇದನ್ನು ಆಫ್ ಮಾಡಬೇಕು. ಈ ಒಗ್ಗರಣೆ ನೀರು ಸ್ವಲ್ಪ ತಣ್ಣಗಾದ ನಂತರ ನಾವು ಮಾಡಿಕೊಂಡಿರೋ ಡೋಕಳಾದ ಮೇಲೆ ಇದನ್ನು ಚೆನ್ನಾಗಿ ಎಲ್ಲ ಕಡೆಯೂ ಹಾಕ್ಕೋಬೇಕು. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಡೋಕಳಾದ ಮೇಲೆ ಹಾಕ್ಕೊಂಡು ಢೋಕಳಾನ ರೆಡಿ ಮಾಡ್ಕೋಬೇಕು. ಈಗ ನಾವು ಮಾರ್ಕೆಟ್ನಲ್ಲಿ ಸಿಗೋ ರುಚಿ ರುಚಿಯಾದ ಗುಜರಾತಿ ಸ್ಪೆಷಲ್ ಖಮನ್ ಢೋಕಳ ನಿಮ್ಮ ಮನೆಯಲ್ಲಿ ನೀವೇ ನಿಮ್ಮ ಕೈಯಾರ ಮಾಡಿ ರುಚಿ ನೋಡಿ ನನಗೆ ಹೇಗಿದೆ ಅಂತ ಕಮೆಂಟ್ನ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮಾರ್ಕೆಟ್ ಥರ ಸ್ಪಾಂಜಿಯಾಗಿ ಮನೆಯಲ್ಲಿ ಢೋಕಳ ರೆಡಿ ಆಗಬೇಕಾದ್ರೆ ನಾವು ಮೊದಲಿಗೆ ಇಲ್ಲಿ ಕಡಲೆ ಹಿಟ್ಟನ್ನು ತುಂಬ ಸಣ್ಣದಾಗಿರೋದನ್ನು ತಕ್ಕೋಬೇಕು. ಎರಡನೇದಾಗಿ ಸ್ಟೀಮರ್ನ ನಾವು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರಬೇಕು. ಹಾಗೆ ಹಿಟ್ಟಿಗೆ ಸೋಡಾ ಹಾಕಿದ ತಕ್ಷಣ ಅದನ್ನು ನೀರು ಹಾಕಿ ಆ್ಯಕ್ಟಿವೇಟ್ ಮಾಡಿದ ನಂತರ ಸಡನ್ನಾಗಿ ಸ್ಟೀಮರ್ನಲ್ಲಿಟ್ಟು ಬೇಯಿಸ್ಕೊಳ್ಬೇಕು.